ಹಾಯ್ ಸಂದೀಪ್, ಏನು ನೋಡ್ತಾ ಇದ್ದೀರಾ ಫುಲ್ ಡೀಪ್ ಆಗಿ?
ಒಂದು ಮೀಮ್ ನೋಡ್ತಾ ಇದ್ದೆ, ಯಾರೋ ಚೆನ್ನಾಗಿ ಹಾಕಿದ್ದಾರೆ, remember the date 29/10/2021, downfall of KFI starts from that day. ಇದನ್ನು ಯಾವುದು ಅಂದ್ಬಿಟ್ಟು ಒಂದು ಸಲ ಕಮೆಂಟ್ ಮಾಡಿ ನೋಡೋಣ, ನಿಮಗೆ ಗೊತ್ತಿದ್ರೆ ತುಂಬ ಜನಕ್ಕೆ. ಒಂಥರ ನಿಜ ಅನ್ನಿಸ್ತು. ಇವತ್ತು ನೀವು ತುಂಬ ಜನ ನ್ಯೂಸ್ ನೋಡ್ತಾ ಇರ್ತೀರ. ನಾನು ಈ ಕೆಲವು ಜನಕ್ಕೆ ದಡ್ರು ಅನ್ಬೇಕಾ ಬುದ್ಧಿವಂತರು ಅನ್ಬೇಕಾ ಗೊತ್ತಿಲ್ಲ. ನಾವು ಇನ್ಫ್ಲೂಯೆನ್ಸರ್ಸ್ ಅಂತ ಅಂದರೆ ಅದು ಯಾರಾದರೂ ಆಗಿರ್ಬೋದು, ಆಯಿತಾ? ಎಂಥ ದೊಡ್ಡ ಇನ್ಫ್ಲೂಯೆನ್ಸರ್ ಬೇಕಾದರೂ ಆಗಿರ್ಬೋದು, ಅವರಿಗೆ ಒಂದು ಜವಾಬ್ದಾರಿ ಅಂತ ಇರುತ್ತೆ. ಅವ್ರು ತಪ್ಪು ಮಾಡಿದರೋ ಇಲ್ಲವೋ ಗೊತ್ತಿಲ್ಲ, ಇನ್ನೂ ಗೊತ್ತಿಲ್ಲ, ಜಸ್ಟ್ ಅರೆಸ್ಟ್ ಆಗಿದ್ದಾರೆ ಅಂದ್ಬಿಟ್ಟು TV ಚಾನಲ್ಗಳಲ್ಲಿ ಹೇಳ್ತಾ ಇದ್ದಾರೆ. ಅವ್ರು ತಪ್ಪು ಮಾಡಿದಾರೋ ಬಿಟ್ಟಿದಾರೋ ಸೆಕೆಂಡ್ರಿ, ಆಯಿತಾ? ನನಗೆ ಅರ್ಥ ಆಗದಿರೋದು ಹೆಂಗೆ ಗೊತ್ತಾ, ಅವರ ಫಾಲೋವರ್ಸ್ಗಳು ಯಾಕೆ ಹಿಂಗೆ ಬ್ಲೈಂಡಾಗಿ ಒಬ್ಬರಿಂದೆ ಅದು ಕೊಲೆ ಮಾಡೋ ಲೆವೆಲ್ಗೆ, ಆ ಲೆವೆಲಿಗೆ ಫಾಲೋ ಮಾಡಬೇಕಾ? ಆ ಲೆವೆಲ್ಲಿಗೆ ನಮಗೆ ಆ ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ನಾವು ಬುದ್ಧಿ ಹೇಳಬೇಕು ಜನರಿಗೆ ಆ ಥರ ಮಾಡಬೇಡಿ ಅಂತ. ನಾವೇ ಹಂಗೆ ಹುಚ್ಚರ ಥರ ಆಡೋದಕ್ಕೆ ಹೋದರೆ, ಅದರಲ್ಲೂ ಈಗಿನ ಜನ್ರೇಷನ್ ಅವರು ಅಂತೂ ಅದು ಯಾಕೆ ಅಂತ ಗೊತ್ತಿಲ್ಲ, ಯಾಕೆ ಈ ಲೆವೆಲ್ಗೆ ಬ್ಲೈಂಡಾಗಿ ಒಬ್ರನ್ನ ಫಾಲೋ ಮಾಡ್ತಾರೆ? ಅದು ಬರೀ ಒಬ್ಬ ಆ್ಯಕ್ಟ್ರ್ ಅಂತಾಗಲಿ ಯಾರಾದರೂ ಆಗಿರಲಿ ಅದು, ಆಯಿತಾ? ರಾಜಕಾರಣಿಗಳು ಹಿಂದೆ ಮುಂದೆ ಓಡಾಡೋದು ನಂಗನ್ನಿಸ್ದಂಗೆ ನಮ್ಮಿಂದ ಯಾರಾದರೂ ಒಂದು ನಾಲ್ಕು ಜನ ನಿಂತಿದ್ರೆ ನಾವು ಸೆಲೆಬ್ರಿಟಿ, ಆಯಿತಾ? ನಮ್ಮಿಂದ ಯಾರೂ ಇಲ್ಲ ಅಂದರೆ ನಾವು ಒಬ್ಬರೇ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಯಾರೂ ಮೂಸ್ ಕೂಡ ನೋಡಲ್ಲ. ನಮ್ಮ ಹಿಂದೆ ಯಾರೋ ನಾಲ್ಕು ಜನ ಇದ್ದರೆ ಮಾತ್ರ ನಾವು ಸೆಲೆಬ್ರಿಟಿ. ಈಗ ಜೈಲಿಗೆ ಹೋಗೋರೆಲ್ಲ ಒಂದು 10-12 ಜನ, ಅವ್ರ ಫ್ಯಾಮಿಲಿ ಈಗ ಯಾರು ನೋಡೋರು? ಹಾಂ, ಏನು ಒಂದು ಸ್ವಲ್ಪನೂ ಯೋಚನೆನೇ ಮಾಡಲ್ವಾ? ಹಾಂ, ಅರ್ಥನೇ ಆಗಲ್ಲ. ಈಗಿನ ಜನ್ರೇಷನ್ ಈ ಜನಗಳನ್ನ ನೋಡಿಕೊಂಡ್ರೆ ಒಂಥರ ನಮಗಿದು ಅನಿಸುತ್ತೆ. ಹಾಂ, ಯಾರೂ ಒಬ್ಬರು ನೆಗೆಟಿವ್ ಆಗಿ ಒಬ್ಬರ ಬಗ್ಗೆ ಮಾತಾಡೋಂಗಿಲ್ಲ. ಈ ಬಂದ್ಬಿಡ್ತಾರೆ ಕೀಬೋರ್ಡ್ ವಾರಿಯರ್ಗಳು, ಕಾಮೆಂಟ್ ಮಾಡ್ತಾರೆ, ನಮ್ಮ ಬಾಸ್ ಇನ್ನೊಂದು ಯಾರೋ ಪೋಸ್ಟ್ ಮಾಡಿದರು, ನಮ್ಮ ಬಾಸ್ ಸುಮ್ಮನೆ ಕೊಲೆ ಮಾಡಿರೋದಿಲ್ಲ, ಅದಕ್ಕೆ ಕಾರಣ ಇರುತ್ತೆ, ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಟ್ಟಿದ್ದಾರೆ. ಯಪ್ಪ, ಈ ಲೆವೆಲಿಗ? ಹಾಂ, ಯಪ್ಪ ದೇವ್ರೆ, ನಮ್ಮ ಈಗಿನ ಇದನ್ನೆಲ್ಲ ನೋಡ್ಕೊಂಬಿಟ್ರೆ ಥೂ, ಎಲ್ಲಿದ್ದೀವಿ ಗುರು ನಾವು ಅಂತ ಅನ್ಸ್ಬಿಡುತ್ತೆ. ಯಾವತ್ತು ಈ ಲೆವೆಲಿಗೆ ಒಬ್ರಿಗೆ ಅದು ಯಾರೇ ಆಗಿರಲಿ ಗುರು, ಪ್ರೀತಿ ಇರಬೇಕು, ಆಯಿತಾ? ಅಭಿಮಾನ ಇರಬೇಕು, ಹುಚ್ಚ ಅಭಿಮಾನ ಇರಬಾರ್ದು ಈ ಲೆವೆಲಿಗೆ. ಹುಚ್ಚ ಅಭಿಮಾನ ಈ ಲೆವೆಲಿಗಂತೂ ಇರಬಾರ್ದು. ಟ್ಯಾಟೂ ಹಾಕ್ಸ್ಕೊಳ್ಳೋದಂತೆ, ಅವರು ಮೀಟ್ ಮಾಡಿಲ್ಲ ಅಂದ್ಬಿಟ್ಟು ಬೆಂಕಿ, ಈಗ ಯಾರೋ ಪಾಪ ಯಶ್ ಅವರು ಯಾರೋ ಅಭಿಮಾನಿ ಒಬ್ಬರು ಬೆಂಕಿ ಹಚ್ಕೊಂಡ್ಬಿಟ್ಟು ಸೀಮೆಣ್ಣೆ ಹಾಕೊಂಡ್ಬಿಟ್ಟು ಪೆಟ್ರೋಲ್ ಸೀಮೆಣ್ಣೆ ಹಾಕೊಂಡು ಬೆಂಕಿ ಹಚ್ಕೊಂಡಿದ್ರಲ್ಲ, ಅದು ಅಭಿಮಾನ ಅಲ್ಲ ಅದು. ನಮ್ಮ ಜನ್ರೇಷನ್ ಅಂತೂ ಹಾಳಾಗಿ ಹೋಗ್ತಿದ್ದಾರೆ ಇದರಿಂದ. ಇನ್ಫ್ಲೂಯೆನ್ಸರ್ಸ್ಗಳು ಅಷ್ಟೇ ತುಂಬ ಮಿಸ್ಯೂಸ್ ಮಾಡ್ಕೊಂಬಾರ್ದು ಇದನ್ನೆಲ್ಲ, ಆಯಿತಾ? ಸವಾಸಲ್ಲ. ನಿಮ್ಗೇನು ಅನಿಸುತ್ತೆ ಮೇಡಮ್?
No comments.
ಹಾಂ, ನೋಡಿ ಹಿಂಗೆ ಜನ ನೋ ಕಾಮೆಂಟ್ಸ್ ಅಂತ ಸೇಫ್ ಆಗಿಬಿಡ್ತಾರೆ. ಹಾಂ, ಹಿಂಗೇನು ಮತ್ತೆ ಕಾಮೆಂಟ್ ಮಾಡಿಬಿಡಿ, ಈಗ ಏನಾರ ಕಾಮೆಂಟ್ ಮಾಡಿ ಆಮೇಲೆ ಕಾಮೆಂಟ್ ಕೀಬೋರ್ಡ್ ವಾರಿಯರ್ಗಳು ಬಂದ್ಬಿಟ್ಟು ನಮ್ಮ ಬಾಸು ಅವರು ಇವರು, ಅದು ಯಾರಾದರೂ ಆಗಿರಲಿ ಗುರು, ಹೀರೋ ಯಾರಾದರೂ ಆಗಿರಲಿ, ಬಟ್ ಒಂದು ಜವಾಬ್ದಾರಿ ಇರ್ಬೇಕು ನಂಗೆ ಅನ್ನಿಸ್ದಂಗೆ. ಪಬ್ಲಿಕ್ಕಲ್ಲಿ ನಮ್ಮ ನೋಡಿ ಜನ ಇನ್ಫ್ಲುಯೆನ್ಸ್ ಆಗ್ತಾರೆ, ನಮ್ಮ ನೋಡಿ ಜನ ಅದನ್ನೇ ನಾವು ಮಾಡಿದ್ದನ್ನೇ ಮಾಡ್ತಾರೆ ಅಂತ ಗೊತ್ತಿರಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿರ್ಬೇಕು ನಾವು. ನಾವು ಮಾತಾಡೋ ಒಂದು ಪ್ರತಿಯೊಂದು ವರ್ಡು ಕೂಡ ಜನಗಳು ಇನ್ಫ್ಲುಯೆನ್ಸ್ ಆಗ್ತಾರೆ. ಒಂದೊಂದು ಸಣ್ಣ ವರ್ಡು ಕೂಡ ತುಂಬ ಇಂಪಾರ್ಟೆಂಟು. ಏನಪ್ಪ ದೇವ್ರಿಗೆ ಗೊತ್ತು, ಗೊತ್ತಿಲ್ಲ ಯಪ್ಪ, ಹಾರಿಬಲ್. ಅವ್ರು ತಪ್ಪು ಮಾಡಿದ್ರೆ ಅಂತ ಹೇಳ್ತಿಲ್ಲ, ಇನ್ನೂ ಪ್ರೂವ್ ಆಗಿಲ್ಲ, ನಾನು ಏನೂ ಮಾಡೋದಕ್ಕೂ ಆಗಲ್ಲ, ಆಯಿತಾ? ಪ್ರೂವ್ ಆಗಲಿ ಬಿಡಲಿ, ಅವ್ರ ಫಾಲೋವರ್ಸಿಗಾರು ಬುದ್ಧಿ ಬೇಡವಾ? ಅವನು ಯಾವನೊಬ್ಬ ಏನಾದರೂ ಕಾಮೆಂಟ್ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ಅವನು ಸೋಷಿಯಲ್ ಮೀಡಿಯಾದಲ್ಲಿ ಏನಾದ್ರು ಸಾವಿರ ಮಾತಾಡ್ತಾರೆ ಜನ, ಇಗ್ನೋರ್ ಮಾಡಿದ್ರೆ ಆಗೋಗಿತ್ತಪ್ಪ. ಈ ಲೆವೆಲ್ಗೆ ಇಳಿಬೇಕಿತ್ತಾ? ಕೆಟ್ಟ ಹೆಸರು ಒಂಥರ ನಮ್ಮ ಕನ್ನಡಕ್ಕೆ, ಇಂಡಸ್ಟ್ರಿಗೆ. ಏನೋಪ್ಪ, ನಿಮ್ಗೇನು ಅನಿಸುತ್ತೆ? ಯಾರು ಕಾಮೆಂಟ್ ನೋ ಕಾಮೆಂಟ್ ಅಂದ್ಬಿಡ್ತೀರಾ ನೀವು? ಹಾಂ,
ಕಾಮೆಂಟ್ ಮಾಡೋದು, ಆಮೇಲೆ ಫ್ಯಾನ್ಸ್ಗಳು ನಮ್ಮ ಪೇಜ್ ನಮ್ಮದು ಮೆಸೇಜ್ಗೆಲ್ಲ ಬಂದ್ಬಿಟ್ಟು ಹುಡುಕಿಯೋದು.
ಅಯ್ಯೋ ಗೊತ್ತಿಲ್ಲಪ್ಪ, ಯಾರಾದರೂ ಆಗಲಿ, ಯಾರು ಫ್ಯಾನಾರು ಆಗಿರಲಿ, ಅಟ್ಲೀಸ್ಟ್ ಒಂದು ಒಳ್ಳೆ ಕೆಲಸ ಮಾಡೋದು ಅಪ್ರಿಷಿಯೇಟ್ ಮಾಡಲಿ, ಆಯಿತಾ? ಬಟ್ ಏನಪ್ಪ, ಅವ್ರು ಮಾಡಿಲ್ಲ ಅಂದ್ರೂ ಸ್ಟಿಲ್ ಅವ್ರ ಫಾಲೋವರ್ಸ್ಗಳಿಗೆ ಅಟ್ಲೀಸ್ಟ್ ಒಂದು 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 ಲಿಮಿಟಲ್ಲಿದ್ದರೆ ಒಳ್ಳೇದು ನಂಗೆ ಅನ್ನಿಸ್ದಂಗೆ. ಈ ಲೆವೆಲಿಗೆ ತನಕ ಎಳಿಬಾರ್ದಾಗಿದ್ದು ನಂಗೆ ಅನ್ನಿಸ್ದಂಗೆ. ಏನಪ್ಪ, ನಾವು ಹೇಳಕ್ಕೆ ಹೋಗಿ ನಾವ್ಯಾಕೆ ಸುಮ್ಮನೆ ಇದು ಮಾಡ್ಕೊಳ್ಳೋಣ ಅಂತ ಒಂದೊಂದು ಸಲ ಅನಿಸುತ್ತೆ, ಕೆಲವೊಂದು ಸಲ ಮಾತಾಡಬೇಕು ಅಂತ ಅನಿಸುತ್ತೆ. ಏನು ಮಾಡೋಕ್ಕಲ್ಲ, ಆ ರೀತಿ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮಗೆ.
Next Bigg Boss contestant
ಯಾರು
ಜೈಲಿಗೆ ಹೋಗಿರೋರು.
ವಾ ಯಾರು ಹಾಂ ಯಾರು ಹೇಳಿ ಹೋಗಿರೋರು? ಹಾಂ, ಯಾರು? ಹಾಂ, ನಾನಾ? ಓ, ಕಾಂಟ್ರವರ್ಷಿಯಲ್ ಕಾಮೆಂಟ್ ಮಾಡ್ತಾ ಇದ್ದೀನಿ ಅಂತನಾ? I don't think ಏನು ಕಾಂಟ್ರವರ್ಷಿಯಲ್ ಏನಲ್ಲ ನಂಗೆ ಅನ್ನಿಸ್ದಂಗೆ. ಹೌದಾ? ಅಪ್ಪ ಸವಾಸಲ್ಲ, ಕಟ್ ಮಾಡಿ ಕಟ್ ಮಾಡಿ.